ನೋಡಿ ಸ್ನೇಹಿತರೆ, ನಾನಿವತ್ತು ಈ ಲೈಪೊಮಾ ಸಮಸ್ಯೆಯ ಬಗ್ಗೆ ಒಂದು ಸಣ್ಣದಾದ ಕತೆ ಹೇಳ್ತೇನೆ ಕೇಳಿ. ರಟ್ಟಿಹಳ್ಳಿ ತಾಲೂಕಿನ Hosakatti ಎಂಬ ಹಳ್ಳಿಯಲ್ಲಿ ರಾಮಣ್ಣ ಎಂಬ ಸಣ್ಣ ಕೃಷಿಕ ಇದ್ದ. ಅವನು ದಿನವೂ ತನ್ನ ಹೊಲದಲ್ಲಿ ದುಡಿಯುತ್ತಾ ಜೀವನ ನಡೆಸುತ್ತಿದ್ದ. ಅವನು ಶಾರೀರಿಕವಾಗಿ ಬಲಿಷ್ಠವಾಗಿದ್ದನು. ಒಂದು ದಿನ ಅವನು ಸ್ನಾನ ಮಾಡುವಾಗ ಅವನಿಗೆ ತನ್ನ ಭುಜದ ಬಳಿ ಒಂದು ಸಣ್ಣದಾದ ಉಬ್ಬರ ಬಂದಿತ್ತು. ಅದು ಏನೂ ನೋವು ಕೊಡ್ಲಿಲ್ಲ. ಹಾಗಾಗಿ ಅದೇನೂ ಇರ್ಲಿಕ್ಕಿಲ್ಲ ಎಂದು ಅವನದನ್ನ ನಿರ್ಲಕ್ಷಿಸಿದನು. ಆದರೆ ಕೆಲವು ತಿಂಗಳುಗಳ ಬಳಿಕ ಆ ಉಬ್ಬರ ಸ್ವಲ್ಪ ದೊಡ್ಡದಾಗಿತ್ತು. ಆಮೇಲೆ ಅದನ್ನ ನೋಡಿದ ತನ್ನ ಹೆಂಡತಿ ಕಳವಳದಿಂದ ಕೇಳಿದ್ಲು, ರೀ, ಇದು ಏನಪ್ಪಾ, ಇದನ್ನ ಡಾಕ್ಟರ್ಗೆ ತೋರ್ಸೋಣ. ಆಗ ಅವನು ನಗು ನಗುತ್ತಾ ಹೇಳಿದ, ಅಯ್ಯೋ, ಅದನ್ನು ಮಾಂಸದ ಉಂಡೆ ಇರಬಹುದು, ಅದು ಸ್ವಲ್ಪ ವ್ಯಾಯಾಮ ಮಾಡಿದ್ರೆ ಹೋಗ್ತದೆ ಎಂದು ಹೇಳಿದನು. ಆದರೆ ಆ ಉಬ್ಬರ ಇನ್ನೂ ಬೆಳೆಯುತ್ತಾ ಹೋಗ್ತದೆ. ಒಂದು ದಿನ ತನ್ನ ಹೊಲದಲ್ಲಿ ಅವನು ಕೆಲಸ ಮಾಡುತ್ತಿದ್ದಾಗ ತನ್ನ ಸ್ನೇಹಿತ ನಾಗರಾಜ್ ಅದನ್ನ ನೋಡಿ ಹೇಳಿದ, ರಾಮಣ್ಣ, ಇದನ್ನ ಹೀಗೆ ಬಿಡಬೇಡಪ್ಪ, ನಮ್ಮ ಹಳ್ಳಿಯ ಆರೋಗ್ಯ ಕೇಂದ್ರಕ್ಕೆ ಹೋಗಿ ತೋರಿಸು. ಆಮೇಲೆ ಅವನು ಡಾಕ್ಟರನ್ನ ಭೇಟಿಯಾದ. ಆಗ ಡಾಕ್ಟರ್ ಪರಿಶೀಲನೆ ಮಾಡಿದ ನಂತರ ಹೇಳಿದ್ರು, ರಾಮಣ್ಣ, ಇದು ಲೈಪೊಮಾ, ಅಂದರೆ ಉಬ್ಬಿದ ಉಂಡೆ. ಇದು ಚರ್ಮದ ಕೆಳಗೆ ಬೆಳೆದಿದೆ. ಇದು ಕ್ಯಾನ್ಸರ್ ಅಲ್ಲ, ಭಯಪಡಬೇಡ. ಆದರೆ ಇದು ದೊಡ್ಡದಾದರೆ ಶಸ್ತ್ರಚಿಕಿತ್ಸೆಯನ್ನ ತೆಗೆದು ಹಾಕಬೇಕು. ಆಗ ಡಾಕ್ಟರ್ ಮಾತು ಕೇಳಿ ರಾಮಣ್ಣ ಸ್ವಲ್ಪ ಅದರ ಮೇಲೆ ನಿಗಾ ವಹಿಸಿದ, ಮತ್ತೆ ಅದನ್ನ ಶಸ್ತ್ರಚಿಕಿತ್ಸೆ ಮಾಡಿಸಲು ಒಪ್ಕೊಂಡ. ಆಮೇಲೆ ಆ ಉಬ್ಬರದ ಉಂಡೆಯನ್ನ ಸಂಪೂರ್ಣವಾಗಿ ಶಸ್ತ್ರಚಿಕಿತ್ಸೆ ಮಾಡಿ ತೆಗೆದುಹಾಕಲಾಯಿತು. ನಂತರ ಕೆಲವೇ ತಿಂಗಳಲ್ಲಿ ಅವನು ಚೇತರಿಸಿಕೊಂಡ. ಆ ನಂತರ ರಾಮಣ್ಣ ಹಳ್ಳಿಯ ಹಿರಿಯರ ಸಭೆಯಲ್ಲಿ ಹೇಳಿದ, ನಮ್ಮ ದೇಹವು ಮಾತನಾಡುವುದಿಲ್ಲ, ಆದರೆ ಅದು ಸೂಚನೆ ಕೊಡುತ್ತದೆ. ಅದೆಷ್ಟೋ ಸಣ್ಣದಾದ ಉಬ್ಬರವೋ ಅಥವಾ ಬದಲಾವಣೆಯು ಕಂಡ್ರೂ ಕೂಡ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಬೇಕು. ನಾನು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅದು ಒಂದು ದೊಡ್ಡ ಸಮಸ್ಯೆಯಾಗಿ ಬದಲಾಗುತ್ತಿತ್ತು. ನೋಡಿ, ನಿಮ್ಮ ಆರೋಗ್ಯ ರಕ್ಷಣೆಗಾಗಿ ಒಂದು ಮಾತು. ಈ ಲೈಪೊಮಾ ಎಂದ್ರೆ ನಮ್ಮ ಚರ್ಮದ ಕೆಳಗಿರುವ ಕೊಬ್ಬಿನ ಮೃದುವಾದ ಉಬ್ಬರ. ಸಾಮಾನ್ಯವಾಗಿ ಇದು ನೋವು ಕೊಡದು ಮತ್ತು ಇದು ಹಾನಿಕಾರಕವೂ ಅಲ್ಲ. ಆದರೆ ಅದು ಬೆಳೆಯುತ್ತಿದ್ದರೆ ಅಥವಾ ಅದು ನೋವು ಕೊಡುತ್ತಿದ್ದರೆ ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಬೇಕು. ಇದಕ್ಕೆ ಸರಿಯಾದ ಆಹಾರ, ವ್ಯಾಯಾಮ ಮತ್ತು ನಿಮ್ಮ ತೂಕ ನಿಯಂತ್ರಣವು ಇಂತಹ ಕೊಬ್ಬಿನ ಉಬ್ಬರಗಳನ್ನ ತಡೆಗಟ್ಟಲು ಸಹಕಾರಿಯಾಗ್ತದೆ. ಓಕೆ ಸ್ನೇಹಿತರೆ, ಈ ಕಥೆ ಅರ್ಥವಾಗಿದ್ದರೆ ಈ ಕಥೆಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಸಾಕು. ಬಾಯ್ ಬಾಯ್.